ಕೆಲವು ಬಲ್ಲ ಮಾಹಿತಿಗಳಿಂದ ಬರ್ತಾ ಇದೆ. ಹಿಂದೂ ಧರ್ಮ, ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ಬಿಟ್ಟು ಏನು ಕೆಲವು ಯಾವುದೋ ಪತ್ರಿಕೆ ಏನೋ ಜನಪ್ರತಿನಿಧಿಗಳು ಮಾತಾಡ್ತಾರೆ, ಹಿಂದೂ ನಾವೆಲ್ಲ ಒಂದು ಅಂತ. ದಯವಿಟ್ಟು ನಾವೆಲ್ಲ ಸೇರಿ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಒಕ್ಕೂಟ ಒಂದು ಅಂತಕ್ಕಂಥದ್ದು ಎಲ್ಲಿದೆ? ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ಬಿಟ್ಟು ನಿಮ್ಮ ರಾಜಕೀಯಗಳ ತೆವಳಿಗೆ ಹೋಗಿ ಇವತ್ತು ದುರ್ಬಳಕೆ ಮಾಡ್ಕೊತಾ ಇದ್ದೀರಾ. ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತೀರಲ್ಲ, ಇವತ್ತು ಕೂಡ ದೇಶದಲ್ಲಿ ಅಸಮಾನತೆ ಇದೆ, ದೌರ್ಜನ್ಯ ನಡೀತಾ ಇದೆ ಕೆಳವರ್ಗಗಳ ಮೇಲೆ, ಅದರಲ್ಲೂ ಕೂಡ ಬಡವರ ಮೇಲೆ ಇವತ್ತು ದೌರ್ಜನ್ಯಗಳು ಪ್ರತಿಯೊಂದು ಕೂಡ ನಡೀತಾ ಇದ್ದಾವೆ. ಅದರ ಜೊತೆಗೆ ಮುಖ್ಯವಾಗಿ ನಾವೊಂದು ಅರ್ಥ ಮಾಡ್ಕೋಬೇಕು, ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ಒಂದು ಹಲ್ಲೆ ನಡೆದಿದೆ ಅಂದ್ರೆ ನಡೀತಕ್ಕಂಥ ಕೃತ್ಯ ಏನು? ದಯವಿಟ್ಟು ಕೂಡ ತಾವು ಮಾಧ್ಯಮ ಪತ್ರಿಕಾ ಮಿತ್ರರು ಯೋಚನೆ ಮಾಡಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ. ಯಾಕಂದ್ರೆ ನೀವು ಪ್ರತಿಯೊಂದನ್ನು ಕೂಡ ಪರಿಶೀಲಿಸ್ತಕ್ಕಂಥವ್ರು. ಸಾಮಾನ್ಯ ವರ್ಗದ ಒಂದು ದಲಿತರು, ಅಲ್ಪಸಂಖ್ಯಾತರು ಅಥವಾ ಯಾವುದೇ ಸಮುದಾಯದಲ್ಲಿ, ಎಲ್ಲ ಸಮುದಾಯಗಳಲ್ಲೂ ಕೂಡ ಬಡವರಿದ್ದಾರೆ. ಅವರ ಪರಿಸ್ಥಿತಿಗಳು ಹಳ್ಳಿಗಳಲ್ಲಿ ಇನ್ನು ಯಾವ ರೀತಿ ಇರ್ಬೋದು ಅಂತಕ್ಕಂಥದ್ದನ್ನು ನಾವು ಇದರಿಂದ ಕಾಣ್ಬೋದಾಗಿದೆ. ಇದನ್ನ ಅರ್ಥ ಮಾಡ್ಕೊಬೇಕು. ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶದ ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸ್ತಾ ಇದೆ. ಇದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇಷ್ಟು ವರ್ಷಗಳಿಂದನೂ ಕೂಡ ಈಗ ಒಂದು ಅವರ ಅಪೀಲ್ನ ಡಿಸ್ಮಿಸ್ ಆಯಿತು, ಅವ್ರು ಹಾಕಿರ್ತಕ್ಕಂಥ ಪಿಟಿಷನ್ ಡಿಸ್ಮಿಸ್ ಆಯಿತು. ಇವತ್ತು ನಾವು ಕೂಡ ಸಾಕಷ್ಟು ವಕೀಲರುಗಳು ನಾವು ಇದ್ದೀವಿ, ಪಿಟಿಷನ್ಗಳನ್ನ ಫೈಲ್ ಮಾಡ್ತೀವಿ. ಕೆಲವು ಅನುಕೂಲ ಆಗ್ಬೋದು, ಕೆಲವು ಅನುಕೂಲ ಆಗದೇ ಇರ್ಬೋದು ಮೆರಿಟ್ಸ್ ಮೇಲೆ. ಒಂದು ವೇಳೆ ನ್ಯಾಯಮೂರ್ತಿಗಳೇನಾದರೂ ಅಲ್ಲೇನಾದರೂ ಆಗಿರಲಿಲ್ಲ ಅಂದರೆ ನಮ್ಗೆ ಅಪೀಲ್ ಹೋಗ್ತಕ್ಕಂಥ ಅವಕಾಶ ಇದೆ, ಅಪೀಲ್ ಹೋಗ್ಬೋದಾಗಿತ್ತು. ಈ ರೀತಿ ಇಡೀ ಭಾರತ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥದ್ದು, ಇಡೀ ಭಾರತ ಒಕ್ಕೂಟ ವ್ಯವಸ್ಥೆ ತಲ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ದುರ್ದೈವ. ಹಾಗಾಗಿ ಏನು ಇವತ್ತು ಈ ಒಂದು ಪೂರ್ವಗ್ರಹ ಪೀಡಿತರಾಗಿ ಏನು ಇವತ್ತು ಇದು ನಡೆದಿದೆ, ನಿಜವಾಗ್ಲೂ ಕೂಡ ಇವತ್ತು ಈ ಭವ್ಯ ಭಾರತದ ದೇಶದಲ್ಲಿ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ವಿಶೇಷವಾಗಿ ಜನಪ್ರತಿನಿಧಿಗಳು ಇವತ್ತು ಈ ಒಂದು ಹುನ್ನಾರವನ್ನು ಮಾಡಿ ಈ ಕೃತ್ಯಗಳಿಗೆ ಮೂಲ ಕಾರಣನೇ ಅವರೇ ಅಂತ ಹೇಳ್ಬಿಟ್ಟು ಹೇಳಲೇಬೇಕಾಗುತ್ತೆ. ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ತಾವು ನೋಡ್ಬೋದು ಏನು ಫ್ರೀಯಾಗಿ ಸಂವಿಧಾನದ ಅರಿವಿಲ್ಲ ಸರ್. ದಯವಿಟ್ಟು ಕೂಡ ಏನು ಇವತ್ತು ಜನಪ್ರತಿನಿಧಿಗಳಿದ್ದೀರಿ, ಅದು ಯಾವುದೇ ಪಕ್ಷದವರಾಗ್ಬೋದು, ಮುಕ್ತವಾಗಿ ಹೇಳ್ತಾ ಇದ್ದೀನಿ, ಪ್ರಿಯಾಂಬಲ್ನ ಓದಿ, ಪೀಠಿಕೆನ ಓದ್ಬಿಡ್ರಿ, ನಿಮ್ಗೆ ಇಡೀ ಸಂವಿಧಾನ ಓದ್ದಂಗೆ ಗೊತ್ತಾಗುತ್ತೆ. ಅದರ ಅರಿವೇ ಇಲ್ಲ ಇವತ್ತು ನೀವು ಜನಪ್ರತಿನಿಧಿಗಳಾಗಿ ಪಾಪ ಬಡವ್ರನ್ನ ಇವತ್ತು ಪ್ರತಿಯೊಂದು ಇದರಲ್ಲೂ ಕೂಡ ಅವ್ರನ್ನ ಪ್ರಚೋದನೆ ಕೊಟ್ಟು ಅವ್ರನ್ನ ಬೀದಿಗಿಳಿಸಿ ಇವತ್ತು ಅವ್ರನ್ನ ದಿಕ್ತಪ್ಪಿಸಿ ಬಡವ್ರ ಮಕ್ಕಳು ಇವತ್ತು ಹಾಳಾಗ್ತಾ ಇದ್ದಾರೆ. ಎಲ್ಲ ಸಮುದಾಯಗಳಲ್ಲೂ ಕೂಡ ಬಡವ್ರ ಮಕ್ಕಳು ಇವತ್ತು ಹಾಳಾಗ್ತಾ ಇದ್ದಾರೆ ಹೊರತು ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳಾಗಲಿ ಅಥವಾ ಪ್ರಬಲ ರಾಜಕಾರಣ ಜನಪ್ರತಿನಿಧಿಗಳ ಮಕ್ಕಳಾಗಲಿ ಅವರಾಗಲಿ ಇವತ್ತುವರೆಗೂ ಕೂಡ ಬೀದಿಗಿಳಿದಿಲ್ಲ. ಯಾಕೆ ನೀವು ಒಕ್ಕೂಟದ ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದೀರಿ? ಹಾಗಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಕೂಡಲೇ ಇವರ ಮೇಲೆ ಒಂದು ತೀಕ್ಷ್ಣವಾದಂಥ ಕ್ರಮವನ್ನು ಜರುಗಿಸಬೇಕು ಅಂತೇಳ್ಬಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಕೇಂದ್ರ ಸರ್ಕಾರವನ್ನು ವಿಶೇಷವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಿಂದೂಗಳಲ್ಲಿ ಇವತ್ತು ನಾವೂ ಕೂಡ ಹಿಂದೂಗಳಾಗಿದ್ದೀವಿ. ನಾವು ಖಂಡಿತನೂ ಕೂಡ ನಾವೂ ಕೂಡ ಎಲ್ಲನೂ ಕೂಡ ಇವತ್ತು ನಾವು ಭಯಭಕ್ತಿಯಿಂದ ಪ್ರತಿಯೊಂದೂ ಕೂಡ ನಾವೂ ಕೂಡ ಆಚರಣೆ ಮಾಡಿಕೊಂಡು ಏನು ನಮ್ಮ ಪೂರ್ವಿಕರು ಏನು ಅಡಿಪಾಯ ಹಾಕಿದ್ದಾರೆ ಅದರ ನೆರಳಲ್ಲೇ ಹೋಗ್ತಾ ಇದ್ವಿ. ಇವತ್ತು ನಾವೊಂದು ಮನವರಿಕೆ ಮಾಡ್ಕೋಬೇಕು, ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಬಡವರ ಮೇಲೆ ಒಂದು ಸಂವಿಧಾನದ ಮೇಲೆ ಒಂದು ಉನ್ನತ ವ್ಯಕ್ತಿ ಮೇಲೇ ನೀವು ಇದು ಮಾಡಿದ್ದೀರಂದ್ರೆ ಈ ದೇಶದ, ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇತಿಹಾಸನೇ ಹೇಳುತ್ತೆ, ಈ ದೇಶದ ಆಸ್ತಿ, ಈ ದೇಶದ ಮೂಲ ಯಾರು ಅಂದರೆ ಆದಿ ನಿವಾಸಿಗಳು, ಮೂಲ ನಿವಾಸಿಗಳು, ಆದಿ ದ್ರಾವಿಡರು. ಇದು ತುಂಬ ಸ್ಪಷ್ಟವಾಗಿ ಹೇಳ್ತದೆ, ಇತಿಹಾಸನೇ ಹೇಳ್ತದೆ. ಇವತ್ತು ನೀವು ಹಿಂದೂ ಒಂದು ಹಿಂದೂ ಒಂದು ಅಂತ ಹೇಳ್ಬಿಟ್ಟು ಧರ್ಮದ ಮೇಲೆ ಈ ಥರ ರಾಜಕೀಯಗಳು ಮಾಡ್ಕೊಳ್ಳೋಂಗಿದ್ರೆ ಇವತ್ತು ಆದಿವಾಸಿಗಳು ಮತ್ತು ಅದರ ಜೊತೆಗೆ ಮೂಲ ನಿವಾಸಿಗಳು ಏನಾದರೂ ನೀವು ಈ ಧರ್ಮ ಈ ರೀತಿ ನೀವು ಕಿರುಕುಳ ಕೊಡ್ತಾ ಇದ್ರೆ ಹಿಂದೂ ಧರ್ಮದಲ್ಲಿ ಯಾರು ಇರ್ತಾರೆ ಹೇಳ್ರಿ? ಒಂದು ವೇಳೆ ಈ ರೀತಿ ನೀವು ಕಿರುಕುಳ ಕೊಡ್ತಾ ಇದ್ರೆ ನೀವು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಕೂಡ ಹಿಂದೂ ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇರೋರು ಏನಾದರೂ ನೀವು ಇದೇ ರೀತಿ ಕಿರುಕುಳ ಕೊಡ್ತಾ ಇದ್ರೆ ಬೌದ್ಧ ಧರ್ಮಕ್ಕೋ ಅಥವಾ ಕ್ರಿಶ್ಚಿಯನ್ ಧರ್ಮಕ್ಕೋ ಇಡೀ ಆದಿವಾಸಿಗಳು ಮೂಲ ನಿವಾಸಿಗಳು ಸೇರ್ಕೊಂಡ್ಬಿಟ್ರೆ ಹಿಂದೂ ಧರ್ಮ ಎಲ್ಲಿರ್ತದೆ? ಬೇಕಾ ಇವೆಲ್ಲನೂ? ಯಾಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ದಿಕ್ತಪ್ಸಕ್ಕಂಥ ಕೆಲಸ ಮಾಡ್ತೀರಿ? ಇವರೇನಾದರೂ ಬಿಟ್ಬಿಟ್ರು ಅಂದರೆ ಹಿಂದೂ ಧರ್ಮನೇ ನಾಶ ಆಗ್ತಕ್ಕಂಥ ಪರಿಸ್ಥಿತಿಗೆ ಬಂದ್ಬಿಡ್ತದೆ. ಆದ್ರೂ ಕೂಡ ನಾವೆಲ್ಲ ಅವಮಾನಗಳನ್ನು, ಎಲ್ಲ ಅಪಪ್ರಚಾರಗಳು ಏನು ಮಾಡ್ತಾ ಇದ್ದೀರಿ ಅವನ್ನೆಲ್ಲ ಸಹಿಸ್ಕೊಂಡು ಇವತ್ತೂ ಕೂಡ ನಾವು ಹಿಂದೂಗಳಾಗಿ ಬದುಕ್ತಾ ಇದ್ದೀವಿ. ಈ ದೇಶಕ್ಕೋಸ್ಕರ ನಾವು ತ್ಯಾಗ ಮಾಡೋದಕ್ಕೂ ಕೂಡ ರೆಡಿ ಇದ್ದೀವಿ. ವಕೀಲರು ಕೂಡ ಈ ದೇಶದ ವ್ಯವಸ್ಥೆಯನ್ನು ಮುನ್ನಡೆಸಲಿಕ್ಕೆ ಎಲ್ಲ ರೀತಿಯಾದಂಥ ಪರಿಶ್ರಮವನ್ನು ಪಟ್ಕೊಂಡು ಬರ್ತಾ ಇರೋದಕ್ಕೆ, ಮತ್ತು ವಿಶೇಷವಾಗಿ ಇವತ್ತು ನ್ಯಾಯಾಂಗದ ವ್ಯವಸ್ಥೆ ಯಾರೇ ತಪ್ಪು ಮಾಡಿದ್ರು ಕೂಡ ಸರಿದಾರಿಗೆ ತರ್ತಕ್ಕಂಥ ವ್ಯವಸ್ಥೆಯಿಂದ ಇವತ್ತು ಈ ದೇಶ ಉಳ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಇವತ್ತು ಧಕ್ಕೆ ಆದರೆ ನಾಳೆ ದಿನ ಪತ್ರಿಕಾ ಮಾಧ್ಯಮದವರಾಗ್ಬೋದು, ವಕೀಲರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಪರಿಸ್ಥಿತಿ ಏನಾಗ್ಬೋದು? ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಅಂತ ಹೇಳ್ತಾ ಈಗ ನಮ್ಮ ಸ್ನೇಹಿತರುಗಳು ಮಾತಾಡ್ತಾರೆ, ಉದ್ದೇಶಿಸಿ ಒಂದೆರಡು ಮಾತು.